COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಭೀಮ ಚಿತ್ರದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಸದ್ಯದ ಮಾಹಿತಿಯ ಪ್ರಕಾರ ಭೀಮ ಸಿನಿಮಾಗೆ ರಾಜಧಾನಿ ಬೆಂಗಳೂರಿನ 28 ಚಿತ್ರಮಂದಿರಗಳು ತನ್ನ ಬುಕ್ಕಿಂಗನ್ನು ಓಪನ್ ಮಾಡಿದೆ. ಹಾಗಾದರೆ ಯಾವೆಲ್ಲ ಚಿತ್ರಮಂದಿರಗಳಲ್ಲಿ ಭೀಮ ಸಿನಿಮಾ ರಿಲೀಸ್ ಆಗಲಿದೆ ಅಂದರೆ, ಸದ್ಯದ ಮಾಹಿತಿಯ ಪ್ರಕಾರ ಯಾವೆಲ್ಲ ಚಿತ್ರಮಂದಿರಗಳು ತನ್ನ ಬುಕ್ಕಿಂಗನ್ನು ಓಪನ್ ಮಾಡಿದೆ ಅಂತ ಕೇಳಿದರೆ, ನವರಂಗ ಚಿತ್ರಮಂದಿರ ಮೊದಲನೇದಾಗಿ ರಾಜಾಜಿನಗರದಲ್ಲಿರುವಂಥ ನವರಂಗ ಚಿತ್ರಮಂದಿರದಲ್ಲಿ ದಿನ 5ಕ್ಕೆ 5 ಆಟ. ಇನ್ನು ಸಿಂಗಾಪುರ ಲೇಔಟ್ನಲ್ಲಿರುವಂಥ ವೈನಿಧಿ ಚಿತ್ರಮಂದಿರದಲ್ಲಿ 4ಕ್ಕೆ 4 ಆಟ. ಬೊಮ್ಮನಹಳ್ಳಿಯಲ್ಲಿರುವಂತಹ ಶ್ರೀಕೃಷ್ಣ ಚಿತ್ರಮಂದಿರ ತಮಿಳು ಸೆಂಟರ್ ಇಲ್ಲಿ 5ಕ್ಕೆ 5 ಆಟ. ಬೃಂದ ಹೊಂಗಸಂದ್ರದಲ್ಲಿದೆ, ಈ ಚಿತ್ರಮಂದಿರದಲ್ಲೂ ಕೂಡ 5ಕ್ಕೆ 5 ಆಟ. ಇನ್ನು ಕೋನಪ್ಪನ ಅಗ್ರಹಾರದಲ್ಲಿರುವಂಥ ವೆಂಕಟೇಶ್ವರ ಚಿತ್ರಮಂದಿರ ಇಲ್ಲಿ 4 ಆಟ. ಇನ್ನು ವಿ ಸಿನಿಮಾ ಅಂದರೆ ಹಿಂದೆ ಇದು ವಿಜಯಲಕ್ಷ್ಮಿ ಚಿತ್ರಮಂದಿರ ಆಗಿತ್ತು, ಗರುಡಾಚಾರ್ಪಾಳ್ಯದಲ್ಲಿದೆ. ಈ ಚಿತ್ರಮಂದಿರದಲ್ಲಿ 5ಕ್ಕೆ 5 ಆಟ. ಇನ್ನು ಕಾಡುಗೋಡಿಯಲ್ಲಿರುವಂತಹ ಶ್ರೀನಿವಾಸ ಚಿತ್ರಮಂದಿರದಲ್ಲಿ 4 ಆಟ. ಊರ್ವಶಿ ಚಿತ್ರಮಂದಿರ 4ಕ್ಕೆ 4 ಪ್ರದರ್ಶನವನ್ನು ಭೀಮಾ ಸಿನಿಮಾಗೆ ನೀಡಿದರೆ, ತಿರುಮಲ ಚಿತ್ರಮಂದಿರ ಅಗ್ರದಲ್ಲಿದೆ, ಇಲ್ಲಿ 5ಕ್ಕೆ 5 ಆಟವನ್ನು ನೀಡಲಾಗಿದೆ. ಇನ್ನು ರಾಮಮೂರ್ತಿ ನಗರದಲ್ಲಿರುವಂಥ ಶ್ರೀ ಲಕ್ಷ್ಮೀ ಚಿತ್ರಮಂದಿರದಲ್ಲಿ 5ಕ್ಕೆ 5 ಆಟ. ವೆಂಕಟೇಶ್ವರ ಚಿತ್ರಮಂದಿರ ಗಿರಿನಗರದಲ್ಲಿದೆ, ಇಲ್ಲಿ ದಿನ 4 ಆಟ. ಇನ್ನು ಸಂಜಯ ನಗರದಲ್ಲಿರುವಂಥ ವೈಭವ್ ಚಿತ್ರಮಂದಿರದಲ್ಲಿ 5ಕ್ಕೆ 5 ಆಟ. ಕಾಮಾಖ್ಯ ಚಿತ್ರಮಂದಿರದಲ್ಲೂ ಕೂಡ ಅಷ್ಟೇ 5ಕ್ಕೆ 5 ಆಟ. ಪುಷ್ಪಾಂಜಲಿ ಚಿತ್ರಮಂದಿರದಲ್ಲಿ 4 ಆಟ. ಇನ್ನು JP ನಗರದಲ್ಲಿರುವಂತಹ ಸಿದ್ದೇಶ್ವರ ಚಿತ್ರಮಂದಿರ, ಇದರ ಪಕ್ಕದಲ್ಲಿ ಮತ್ತೊಂದು ಸಿದ್ಧಲಿಂಗೇಶ್ವರ ಚಿತ್ರಮಂದಿರ ಇದೆ, ಅಕ್ಕಪಕ್ಕದಲ್ಲಿರುವಂಥ ಚಿತ್ರಮಂದಿರ. ಈ ಪೈಕಿ ಸಿದ್ದೇಶ್ವರ ಚಿತ್ರಮಂದಿರದಲ್ಲಿ 5ಕ್ಕೆ 5 ಆಟ. ಇನ್ನು ವೈಭವಿಯಾಗಿ ವೈಷ್ಣವಿ ಚಿತ್ರಮಂದಿರ ಉತ್ತರಹಳ್ಳಿಯಲ್ಲಿದೆ. ಇದು 2 ಚಿತ್ರಮಂದಿರ. ಈ ಪೈಕಿ ಒಂದು ಚಿತ್ರಮಂದಿರದಲ್ಲಿ ದಿನ 5ಕ್ಕೆ 5 ಪ್ರದರ್ಶನದಲ್ಲಿ ಭೀಮ ಸಿನಿಮಾ ಪ್ರದರ್ಶನ ಕಾಣುತ್ತೆ. ಇನ್ನು ಬಾಲಾಜಿ ಚಿತ್ರಮಂದಿರ ದುಮ್ಮಸಂದ್ರದಲ್ಲಿದೆ, ಇಲ್ಲಿ ಕೂಡ ಅಷ್ಟೇ 5ಕ್ಕೆ 5 ಆಟ. ವಿಕ್ಟರಿ ಚಿತ್ರಮಂದಿರ ಕಾಮಾಕ್ಷಿಪಾಳ್ಯದಲ್ಲಿದೆ, ಇಲ್ಲಿ 5ಕ್ಕೆ 5 ಆಟ. ಇನ್ನು ವೀರೇಶ್ ಚಿತ್ರಮಂದಿರ, ಇಲ್ಲಿ ಎರಡು ಆಡಿಟೋರಿಯಂ ಇದೆ, 2 ಸ್ಕ್ರೀನ್. ಈ 2 ಸ್ಕ್ರೀನ್ಗಳ ಪೈಕಿ ಒಂದು ಸ್ಕ್ರೀನನ್ನು 5ಕ್ಕೆ 5 ಆಟದಲ್ಲಿ ಭೀಮಾ ಸಿನಿಮಾಗೆ ನೀಡಲಾಗಿದೆ. ಇನ್ನು ಗೊಟ್ಟಿಗೆರೆ ಶ್ರೀ ಲಕ್ಷ್ಮೀ ಚಿತ್ರಮಂದಿರ, ಇಲ್ಲಿ 5ಕ್ಕೆ 5 ಆಟ. ಭಾರತಿ ಚಿತ್ರಮಂದಿರ ಪೀಣ್ಯ ಜಾಲಹಳ್ಳಿ ಕ್ರಾಸ್ನಲ್ಲಿ ಇರುವಂಥ ಚಿತ್ರಮಂದಿರ, ಇಲ್ಲೂ ಕೂಡ ಅಷ್ಟೇ 5ಕ್ಕೆ 5 ಆಟ. ಇನ್ನು ಕೆಂಗೇರಿ ಉಪನಗರದಲ್ಲಿರುವಂಥ ರಾಬಿನ್ ಚಿತ್ರಮಂದಿರದಲ್ಲಿ 5ಕ್ಕೆ 5 ಆಟ. ವರ್ತೂರಿನಲ್ಲಿರುವಂಥ ವಿನಾಯಕ ಚಿತ್ರಮಂದಿರದಲ್ಲೂ 5ಕ್ಕೆ 5 ಆಟ. ಪದ್ಮನಾಭನಗರದಲ್ಲಿರುವಂಥ ಶ್ರೀನಿವಾಸ ಚಿತ್ರಮಂದಿರ ಇಲ್ಲಿ 5ಕ್ಕೆ 5 ಆಟ. ಇನ್ನು ಶ್ರೀರಾಮ್ಪುರ, ಇದು ತಮಿಳು ಸೆಂಟರ್ ಅರುಣ ಚಿತ್ರಮಂದಿರ, ಇಲ್ಲೂ ಕೂಡ ಅಷ್ಟೇ 5ಕ್ಕೆ 5 ಆಟ. ಇನ್ನು ದೊಡ್ಡಬಳ್ಳಾಪುರ, ಇದು ಹೊರವಲಯದಲ್ಲಿದೆ, ಇಲ್ಲಿರುವ ವೈಭವ್ ಚಿತ್ರಮಂದಿರದಲ್ಲಿ 5ಕ್ಕೆ 5 ಆಟ. ಇನ್ನು ಮಾರುತಿ ಚಿತ್ರಮಂದಿರ ರಾಜಗೋಪಾಲನಗರ, ಇಲ್ಲಿ 4 ಆಟದಲ್ಲಿ ಭೀಮ ಸಿನಿಮಾ ಪ್ರದರ್ಶನ ಕಾಣುತ್ತೆ. ಇದನ್ನು ಹೊರತುಪಡಿಸಿದರೆ ಬಹುಮುಖ್ಯವಾಗಿ ಗಾಂಧಿನಗರದ ಸಂತೋಷ್ ಮುಖ್ಯ ಚಿತ್ರಮಂದಿರ, ಇಲ್ಲಿ ದಿನ 5 ಆಟ. ಬೆಳಗ್ಗೆ 10:30ಕ್ಕೆ ಮೊದಲ ಪ್ರದರ್ಶನ ಮೇನ್ ಥಿಯೇಟರ್, ಹಾಗೆ ರಾತ್ರಿ 10 ಗಂಟೆಗೆ ವಿಶೇಷ ಪ್ರದರ್ಶನ ಇದೆ.
ಸಾಮಾನ್ಯವಾಗಿ ಚಿತ್ರಮಂದಿರದಲ್ಲಿ 4 ಆಟ, ಆದರೆ ಭೀಮಾ ಸಿನಿಮಾದ ಕ್ರೇಜ್ ಯಾವ ರೀತಿ ಇದೆ ಅಂತ ಹೇಳಿದರೆ 5 ಆಟವನ್ನು ಇಲ್ಲಿ ನಡೆಸಲಾಗುತ್ತೆ. ಈಗಾಗಲೇ ಗಾಂಧಿನಗರದಲ್ಲಿ ಬೆಳಗಿನ ಆಟ ಬಾಲ್ಕನಿ ಫುಲ್ ಆಗಿದೆ. ಮುಂಭಾಗದಲ್ಲಷ್ಟೇ ಒಂದು ರೋ ನಿಮಗಿಲ್ಲಿ ಖಾಲಿ ಸಿಗುತ್ತೆ, ಅದು ಕೂಡ ಮಧ್ಯೆ ಮಧ್ಯೆ ಭರ್ತಿಯಾಗಿದೆ. ಯಾವ ಕ್ಷಣದಲ್ಲೂ ಬೇಕಾದರೆ ಈ ಚಿತ್ರಮಂದಿರ ಬೆಳಗಿನ ಆಟದಲ್ಲಿ ಫುಲ್ ಆಗಬಹುದು. ನಮಸ್ಕಾರ.